Indira Gandhi K, Rahul Gandhi K, Shriman ಸಿದ್ದರಾಮಣ್ಣಗೆ ಧಿಕ್ಕಾರ, ಧಿಕ್ಕಾರ.
ಇವರ ಅಟ್ಟಹಾಸಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ.
ಕಾಂಗ್ರೆಸ್ ಪಾರ್ಟಿ ಕೆ, ಸೋನಿಯಾ ಗಾಂಧಿ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಬಿಜೆಪಿಗೆ ಧಿಕ್ಕಾರ.
ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಜನಗಳಲ್ಲಿ ಸದ್ಭಾವನೆ ಮೂಡಿಸ್ಕೊಳ್ಳೋಕ್ಕೋಸ್ಕರ, ಜನಗಳಲ್ಲಿ ಪ್ರೀತಿ ವಿಶ್ವಾಸ ಬೆಳೆಸಲಿ ಅನ್ನೋ ಕಾರಣಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಬಿಜೆಪಿಯವರು ಸಹಿಸಲಾಗದೆ ಅಲ್ಲಿನ ಅಸ್ಸಾಂ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿರುವಂಥ ಪೊಲೀಸ್ ವ್ಯವಸ್ಥೆ ಅವರು ಏನು ಪಾದಯಾತ್ರೆಯನ್ನ ಮಾಡ್ತಾ ಇದ್ರು ಅಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ತಡೆ ಮಾಡಿ, ಅವರು ದೇಗುಲ ಪ್ರವೇಶವನ್ನ ನಿರ್ಬಂಧ ಮಾಡಿ ಜನಗಳ ಮನಸ್ಸಿಗೆ ಮತ್ತು ರಾಹುಲ್ ಗಾಂಧಿ ಅವರ ಒಂದು ಏನು ಭಾರತ ದೇಶದ ಬಗ್ಗೆ ಏನು ಅವರಿಗೆ ಅಭಿಮಾನ ಪ್ರೀತಿ ಇದೆ ಅಂತದನ್ನ ಮೊಟಕುಗೊಳಿಸೋ ಪ್ರಯತ್ನನ ಮಾಡ್ತಾ ಇರುವಂಥದ್ದು ತುಂಬಾ ಹೇಯಕರವಾದದ್ದು ಮತ್ತು ಖಂಡನಾರ್ಹವಾದದ್ದು. ನಾವು ಕಾಂಗ್ರೆಸ್ ಪಕ್ಷದಿಂದ ಇಡೀ ದೇಶದ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಘಟನೆಯನ್ನ, ಕೃತ್ಯವನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ದೇಶದ ಉದ್ದಗಲಕ್ಕೂ ಇವತ್ತಿನ ಕಾಂಗ್ರೆಸ್ ಜನಗಳ ಪ್ರೀತಿಯನ್ನ ಸಂಪಾದನೆ ಮಾಡಿದೆ. ಇಲ್ಲಿ ಎಲ್ಲಾ ವರ್ಗದ ಜನಗಳ ಜೊತೆ ಕಾಂಗ್ರೆಸ್ ಬೆಳೀತಾ ಬಂದಿದೆ. ಅದಕ್ಕೆ ಸಾಕಾರವಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಬಿಜೆಪಿಯವರು, ಬಿಜೆಪಿ ಸರ್ಕಾರ ಮತ್ತು ಏನು ಅಮಿತ್ ಶಾ ಮತ್ತು ಮೋದಿ ಸರ್ಕಾರ ಇದೆ, ಇದು ಕಾಂಗ್ರೆಸ್ಸನ್ನ ಅವರ ಜನಪ್ರಿಯತೆಯನ್ನ ಮತ್ತು ಅವರ ಜನಪರವಾದಂಥ ಒಂದು ವಿಚಾರಗಳೇನಿದೆ ಅದಕ್ಕೆ ಮೊಟಕುಗೊಳಿಸೋದಕ್ಕೆ ಈ ಕೃತ್ಯವನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇಡೀ ನಮ್ಮ ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಏನು ಇಲ್ಲಿ ಕಾಂಗ್ರೆಸ್ ಧುರೀಣರು ನಾವು ಇಲ್ಲೆಲ್ಲ ಸೇರಿದ್ದೀವಿ. ನಮ್ಮ ಅದು ಮುಖ್ಯವಾಗಿ ನಮ್ಮ ಹಿರಿಯರಾದಂತಹ ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಊರ್ಬಾಕ ಶ್ರೀನಿವಾಸ್ ಅವರು, ಹಿರಿಯರಾದಂತಹ ಶ್ರೀಕೃಷ್ಣರವರು, ಮತ್ತೆ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀ ಪ್ರಸಾದ್ ಬಾಬುರವರು, ನಮ್ಮ ಜಯದೇವ್ರವರು, ನಾಗರಾಜ್ರವರು, ಹಾಗೆಯೇ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರತ್ನಮ್ನವರು, ಬೆಳಗಾನಲ್ಲಿ ಮುನಟ್ಟಪ್ಪನವರು, ಬಾಬ್ ಜಾನ್ ಕೌನ್ಸಿಲರ್ ಅವರು, ನಮ್ಮ ವೆಂಕಪತಿ ಸರ್, ಮತ್ತೆ ನಮ್ಮ ಮಂಜಣ್ಣ ಅವರು, ಕಾದಿಪುರ ಬಾಬುರವರು, ಮತ್ತೆ ಮಹಿಳಾ ಕಾಂಗ್ರೆಸ್ನ ರಂಗನಾಥ್ರವರು, ಮಂಜೂರವರು, OBC ಮಂಜೂರವರು, ಎಲ್ಲ ಸೇರಿ ನದೀಮ್ರವರು,
ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಾಮರ್ಥ್ಯ ಗುಣಗಳನ್ನು ಹೊಂದಿರತಕ್ಕಂಥ ರಾಹುಲ್ ಗಾಂಧೀಜಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಭಾರತ್ ಜೋಡೋ ಯಾತ್ರೆಯನ್ನ ಕೈಗೊಂಡು ದೇಶದಲ್ಲಿ ಎಲ್ಲ ಜಾತಿ ವರ್ಗಗಳ ಜನರನ್ನು ಒಗ್ಗೂಡಿಸುವ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ಇಡೀ ದೇಶ ಅವರ ಪರ ನಿಂತಿತ್ತು. ತದನಂತರ ಈಗ ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನ ಮಣಿಪುರದಿಂದ ಕೈಗೊಂಡಂತ ಕಾಲದಲ್ಲಿ ಮತ್ತೊಮ್ಮೆ ಅವರ ಯಾತ್ರೆ ಇಡೀ ದೇಶದಲ್ಲಿ ಜನರ ವಿಶ್ವಾಸಕ್ಕೆ ಪಾತ್ರವಾಗ್ತದೆ, ಜನರು ಕಾಂಗ್ರೆಸ್ ಪಕ್ಷದ ಕಡೆ ಒಲವನ್ನು ತೋರಿಸ್ತಾರೆ ಅಂತಕ್ಕಂಥ ಏಕೈಕ ಕಾರಣಕ್ಕೆ ಅವರ ಪಾದಯಾತ್ರೆಯನ್ನ ಅಡಚಣೆ ಮಾಡ್ತಕ್ಕಂಥ, ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಅಸ್ಸಾಂ ಸರ್ಕಾರದ ಮುಖಾಂತರ ಕಾಂಗ್ರೆಸ್ ಬಿಜೆಪಿ ಸರ್ಕಾರ, ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಮಾಡಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂಬತಕ್ಕಂಥದ್ದು ಈ ದೇಶದ ಜನ ಅರ್ಥ ಮಾಡ್ಕೊಳ್ತಾರೆ. ನಿನ್ನೆ ತಾನೇ ರಾಮ ಲಲ್ಲಾ ಪ್ರಾಣೋತ್ಸವ ನಡೆದು ಇಡೀ ದೇಶದಲ್ಲಿ ರಾಮರಾಜ್ಯ ನಿರ್ಮಾಣ ಆಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದ ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕರು ನಿಮ್ಮ ವಿರುದ್ಧ, ನಿಮ್ಮ ದುರಾಡಳಿತ ವಿರುದ್ಧ ಪಾದಯಾತ್ರೆಯನ್ನು ಮಾಡಿ ಜನರನ್ನ ಎಚ್ಚರಗೊಳಿಸುವ ಕೆಲಸವನ್ನು ಮಾಡಿದಾಗ ನೀವು ಅವರನ್ನು ತಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನೀವು ಮಾಡಿದಂಥ ಅನ್ಯಾಯ ಅಂತಕ್ಕಂಥದ್ದು ದೇಶಕ್ಕೆಲ್ಲ ಗೊತ್ತಾಗ್ತದೆ. ಹಾಗಾಗಿ ನೀವು ಧರ್ಮವನ್ನ ರಾಜಕಾರಣದಲ್ಲಿ ತಂದು ಧರ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ಈ ದೇಶದ ಸಂವಿಧಾನಕ್ಕೆ ಮಾಡ್ತಕ್ಕಂಥ ಘೋರ ಅಪಚಾರ. ಸಂವಿಧಾನದಲ್ಲಿ ಸರ್ವರು ಸಮಾನರು, ಎಲ್ಲರೂ ಕೂಡ ಒಗ್ಗೂಡಿ ನಡೀತಕ್ಕಂಥ ದೇಶವೇ ಭಾರತ ದೇಶ ಎಂಬತಕ್ಕಂಥ ಮಾತಿನ ಮೇಲೆ ಇಡೀ ದೇಶ ನಿರ್ಮಾಣಗೊಂಡಿದೆ. ಹಾಗಾಗಿ ಬಿಜೆಪಿ ಸರ್ಕಾರ ಎಚ್ಚರಗೊಳ್ಳಬೇಕು. ಈ ರೀತಿಯಾದಂಥ ಗೊಂದಲಗಳನ್ನ, ತಂಟೆಗಳನ್ನ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ಮುಂದೆ ನಮ್ಮ ನಾಯಕರ ಪಾದಯಾತ್ರೆ ಸುಗಮವಾಗಿ ನಡೀತಕ್ಕಂಥ ಕಾರ್ಯ ನಡೀಲಿ.